Chikkaballapur Lok Sabha ಕ್ಷೇತ್ರದ ಟಿಕೆಟ್ ಸಿಕ್ಕ ಕೂಡಲೇ ಡಾಕ್ಟರ್ k sudhakar ಅವರು ತಮ್ಮ ಗಡ್ಡ ತೆಗೆದು ಸ್ಮಾರ್ಟ್ ಆಗಿದ್ದಾರೆ. ಟಿಕೆಟ್ ಸಿಕ್ಕ ಕೂಡಲೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಾಗಿದೆ. ಇನ್ನು ವಾಡಿಕೆಯಂತೆ ಚುನಾವಣೆ ಮಾತ್ರ ನಡಿಬೇಕಾಗಿದೆ ಅನ್ನುವಂಥ ವಿಚಾರವನ್ನು ಕೂಡ ಅವರು ಹೇಳಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಅವರು ಡಾಕ್ಟರ್ k Sudhakar ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಟಿಕೆಟ್ ಪಡೆದ ನಂತರದಲ್ಲಿ ಹಿರಿಯ ನಾಯಕರುಗಳನ್ನ, ಮುಖ್ಯವಾಗಿ ದೇವೇಗೌಡರನ್ನ, ಕುಮಾರಸ್ವಾಮಿ ಅವರನ್ನ, MTB ಅವರನ್ನ ಮನೆಗಳಿಗೆ ಹೋಗಿ ಭೇಟಿಯಾಗಿ ಅವ್ರ ಕಡೆಯಿಂದ ಏನು ಆಶೀರ್ವಾದ ಪಡ್ಕೊಂಡು ಮತ್ತು ಬೆಂಬಲನೂ ಕೇಳ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಈಗ ಮೊಟ್ಟ ಮೊದಲನೇ ಬಾರಿಯಾಗಿ ghati subramanya ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ಬಂದಿರತಕ್ಕಂಥದ್ದು. ಅವ್ರನ್ನೇ ಮಾತಾಡ್ಸೋಣ. ಈಗ ಮೊದಲು ಸರ್, ಏನು ನೀವೇ ಹೇಳಿದ್ರಿ ಹರಕೆ ಸಲುವಾಗಿ ನಾನು ಗಡ್ಡ ಬಿಟ್ಟಿದ್ದೆ, ಈಗ ಹರಕೆ ಈಡೇರಿದೆ ಅಂತೇಳಿ. ಈ ಎಲ್ಲ ಈಗ ಟಿಕೆಟ್ ಸಿಕ್ಕಿದೆ, ಗೆಲ್ಲುವ ವಿಶ್ವಾಸ ಹೇಗಿದೆ ಸರ್?
100ಕ್ಕೆ 100 ಟಿಕೆಟ್ ಅನೌನ್ಸ್ ಆಗಿದ್ದ ದಿವಸನೇ ನಾವು ಜಯಿಸ್ತೀವಿ ಅನ್ನುವಂಥ ಪೂರ್ಣ ವಿಶ್ವಾಸ. ಇವತ್ತು ನಮ್ಮ ಮುಖಂಡರುಗಳು ತಾವು ನೋಡಿದ್ದೀರಿ, ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರ ಉತ್ಸಾಹ, ಜನರ ಉತ್ಸಾಹ ಕಾಯ್ತಾ ಇದ್ದಾರೆ. ಯಾವತ್ತು ಚುನಾವಣೆ, ಯಾವತ್ತು ಮತ ನಾನು ಹಾಕಬೇಕು ಮೋದಿಯವರಿಗೆ ಅಂತೇಳಿ ಈ ದೇಶ ಕಾಯ್ತಾ ಇದೆ. ಇವತ್ತು ಅದು ಹಿಂದುತ್ವ ಇರ್ಬೋದು, ಅಭಿವೃದ್ಧಿಯ ರಾಜಕಾರಣ ಇರ್ಬೋದು, ಇವತ್ತು ಈ ದೇಶದ ಭದ್ರತೆಗೋಸ್ಕರ, ಯುವಕರ ಅವರ ಭವಿಷ್ಯ ರೂಪಿಸೋದಕ್ಕೋಸ್ಕರ ಖಂಡಿತ BJPಗೆ ಮತ ಕೊಡಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ.
ಎಲ್ಲ ಕಡೆ ಈಗ ಎಲ್ಲ ಹಿರಿಯ ನಾಯಕರನ್ನ ಭೇಟಿ ಆಗ್ತಾ ಇದ್ದೀರಿ ಸರ್, ಮುಖ್ಯವಾಗಿ MTB Nagaraj sir, ಈಗ ಯುವಕರು ಧೀರಜ್ ಮನೆಗೆ ಬಂದಿದ್ದೀರಿ, ಸ್ಪಂದನೆ ಹೇಗೆ ಸಿಗ್ತಾ ಇದೆ ಸರ್?
ಖಂಡಿತ ಇವತ್ತು ನಮ್ಮ MTB ನಾಗರಾಜಣ್ಣವರ ಆಶೀರ್ವಾದ, ಅವರ ಸ್ನೇಹ, ಅವರ ಸಂಬಂಧ ರಾಜಕಾರಣಕ್ಕೂ ಆ ಕ್ಷೇತ್ರಕ್ಕೂ ಮೀರಿ ನಮ್ಮ ಸಂಬಂಧ ಇದೆ. ಹಾಗಾಗಿ ನಾನು ನನ್ನ ಖಾಸಗಿ ಬದುಕಿರ್ಬೋದು, ರಾಜಕಾರಣದ ಬದುಕಿರ್ಬೋದು, ಅನೇಕ ವಿಷಯಗಳಲ್ಲಿ ನಾನು ಅವರ ಮಾರ್ಗದರ್ಶನ, ಅವರ ಆಶೀರ್ವಾದವನ್ನು ಪಡ್ಕೊಂಡೇ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಹಾಗಾಗಿ ಮುಂದೆಯೂ ಕೂಡ ಅವರ ನೇತೃತ್ವ, ಅವರ ಒಂದು ಸದೃಢ ನಾಯಕತ್ವ ಹೆಚ್ಚಾಗಿ ನನಗೆ ಇಲ್ಲಿ ಒಂದು ಆಶೀರ್ವಾದ ಸಿಗ್ತದೆ. ಅದೇ ರೀತಿ ಯುವ ಒಬ್ಬ ಸಂಘಟನೆಯನ್ನು ಮಾಡಿ ಅತ್ಯಂತ ಚತುರತೆಯಿಂದ ಒಂದು ಸಂಘಟನಾ ಶಕ್ತಿಯನ್ನು ಕ್ರೋಢೀಕರಿಸಿರ್ತಕ್ಕಂಥ ಒಬ್ಬ ಯುವ ಶಾಸಕ, ನಮ್ಮ ಪಕ್ಷದ ಯುವ ಸಂಘಟನೆಯ ಅಧ್ಯಕ್ಷರು ಕೂಡ ಇತ್ತೀಚೆಗೆ ನೇಮಕ ಆಗಿರ್ತಕ್ಕಂಥ ಧೀರಜ್ರವರು. ಮೊದಲಿಂದ ನನಗೂ ಕೂಡ ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಇದ್ದಾಗಿಂದ ಕೂಡ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ. ಆಗಲೂ ಕೂಡ ಅವರಿಗೆಲ್ಲ ರೀತಿಯ ಬೆಂಬಲ ಸಹಕಾರಗಳನ್ನು ಕೊಟ್ಟಿದ್ದೇನೆ. ಇವತ್ತು ಭಾಳ ಸಂತೋಷ ಆಗಿದೆ, ಅವ್ರ ಮನೆಗೆ ಬಂದಿದ್ದೇನೆ. ಅವರು ಕೂಡ ಈ ಪಕ್ಷವನ್ನು ಅತ್ಯಂತ ಹೆಚ್ಚಿನ ಮತಗಳು, ಅವ್ರಿಗೇನು 30,000ಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ, ಅದಕ್ಕಿಂತ ನಾನು ಹೆಚ್ಚಿಗೆ ಕೊಡಬೇಕು. ಕಾರಣ JDSನ ಪಕ್ಷದ ಶಕ್ತಿ ಕೂಡ ಇಲ್ಲಿದೆ. ಇವರು 30,000ದಲ್ಲಿ ಗೆದ್ದಿದ್ರೆ ಅವರು ಇವತ್ತು 30-40 ಸಾವಿರ ಅವರು ಕೂಡ ತೆಗೆದುಕೊಂಡಿದ್ದಾರೆ. ಆ ಮತಗಳು ಕೂಡ ನಮಗೆ ಹೆಚ್ಚಾದಾಗ 50-60 ಸಾವಿರಕ್ಕೂ ಹೆಚ್ಚು ಮತಗಳು BJP ಅಭ್ಯರ್ಥಿಗೆ ಇಲ್ಲಿ ಸಿಕ್ಕಬೇಕಾಗ್ತದೆ. ಅದರಲ್ಲಿ ಅವರು ಬಹಳ ಮುತುವರ್ಜಿಯನ್ನು ವಹಿಸಿದ್ದಾರೆ.
ಈಗ ಎಲ್ಲವೂ ಸರಿ ಇರ್ತಕ್ಕಂಥ ಕ್ಷೇತ್ರದಲ್ಲಿ ವಿಶ್ವನಾಥ್ರವರ ಸಹಕಾರ ನಿಮ್ಗೆ ಸಿಕ್ಕಿದ್ರೆ ಒಳ್ಳೇದಾಗುತ್ತೆ ಅಂತ ಅನ್ಸಲ್ವಾ ಸರ್?
ಸಹಕಾರ ಸಿಕ್ಕಿದೆ, ಸಿಗ್ತದೆ, ಅದರಲ್ಲೇನು ಅನುಮಾನ ಇಲ್ಲ.
ಖಂಡಿತ ಖಂಡಿತ ನನಗೆ ಸಿಗ್ತದೆ. ಅವರು BJPಯ ಕಟ್ಟಾಳು. ಎಲ್ರಿಗೂ ಕೂಡ ವೈಯಕ್ತಿಕ ನೋವು ಇರುತ್ತೆ, ನಲಿವು ಇರುತ್ತೆ, ಯಾವುದೋ ಒಂದು ವಿಷಯಗಳಿಗೆ ಆಗಿದೆ. ಆದರೆ ನನಗೆ ಭರವಸೆ ಇದೆ, ಅವರು 100ಕ್ಕೆ 100 ನನಗೆ ಸಹಕಾರ ಕೊಡ್ತಾರೆ BJP ಅಭ್ಯರ್ಥಿಯಾಗಿರೋ ನನಗೆ. ಯಾಕೆಂದರೆ ಇದು ಮಾನ್ಯ ನರೇಂದ್ರ ಮೋದಿಯವರು ಆಯ್ಕೆ ಮಾಡಿದಂಥದ್ದು. ನಮ್ಮ ಹೈಕಮಾಂಡ್ ಆಯ್ಕೆ ಮಾಡಿದ ಮೇಲೆ 100ಕ್ಕೆ 100 ಅವ್ರು ನೋಡಿ, ಯಾವುದೇ ಪಕ್ಷಕ್ಕೆ ಎಷ್ಟೇ ವೈಯಕ್ತಿಕ ಸಂಬಂಧ ಇದ್ದರೂ ಕೂಡ ಇಲ್ಲಿ ಹೋಗಿಲ್ಲ, ಅವರು BJPಯಲ್ಲೇ ಇದ್ದಾರೆ. ಹಾಗಾಗಿ ಮುಂದೆಯೂ ಇರ್ತಾರೆ, ನನಗೆ ಬೆಂಬಲ ಕೊಡ್ತಾರೆ ಅಂತ ನನಗೆ ನಿರೀಕ್ಷೆ ಇದೆ.
ಅಂತೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಏನು ರಣಾಂಗಣ ಅನ್ನೋದಕ್ಕಿಂತ ಈಗ ಸುಧಾಕರ್ ಅವರಿಗೆ ಟಿಕೆಟ್ ಸಿಕ್ಕಿರ್ತಕ್ಕಂಥದ್ದು ಮತ್ತು ಸುಧಾಕರ್ ಅವರು ಯಾವ ರೀತಿ ಈ ಸಣ್ಣ ಪುಟ್ಟ ಅಸಮಾಧಾನಗಳನ್ನ ಬದಿಗೊತ್ತಿ ಆ ಏನು ಅಸಮಾಧಾನಗಳನ್ನೇ ಗೆಲುವಾಗಿ ರೂಪಿಸ್ಕೊಳ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, Devanahalli.